ಸಿದ್ದೀಕ್ ಪಾಂಡವರ ಕಲ್ಲು ಎಂಬ ಯುವಕ ಆತ್ಮಹತ್ಯೆಗೆ ಪ್ರಯತ್ನಿಸಿದ ಸಂದರ್ಭದಲ್ಲಿ ನನ್ನ ಮೇಲೆ ಹನಿ ಟ್ರ್ಯಾಪನ್ನು ಸುಳ್ಳು ಆರೋಪ ಹೊರಿಸುವುದರ ಬಗ್ಗೆ ಸತ್ಯ ವಿಷಯವನ್ನು ತಿಳಿಸಲು ಈ ಪತ್ರಿಕಾಗೋಷ್ಠಿ ಕರೆದಿದ್ದೇನೆ ವಿನಾ ಯಾರನ್ನು ದೋಷಿಸಲಿಕ್ಕೋ ಅಥವಾ ಯಾರ ವಿರುದ್ಧವೋ ಪತ್ರಿಕಾಗೋಷ್ಠಿ ಕರೆದಿಲ್ಲ ದಿ ವಾಯ್ಸ್ ಆಫ್ ಬ್ಲಡ್ ಡೋನರ್ಸ್ ಎಂಬ ಸಂಸ್ಥೆಯನ್ನು ಹುಟ್ಟುಹಾಕಿ ಅದರ ಮೂಲಕ ಅನೇಕ ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡ ನನ್ನ ಮೇಲೆ ಒಂದು ಸುಳ್ಳು ಆರೋಪ ಬಂದಾಗ ಸೃಷ್ಟಿಕಾರಣ ಕೊಡುವುದು ನನ್ನ ಕರ್ತವ್ಯ ಎಂಬ ನೆಲೆಯಲ್ಲಿ ಈ ಪತ್ರಿಕಾಗೋಷ್ಠಿ ಕರೆದಿದ್ದೇನೆ ಎಲ್ಲರಿಗೂ ದಿ ವಾಯ್ಸ್ ಆಫ್ ಬ್ಲಡ್ ಡೋನರ್ಸ್ ಬಹಳ ವರ್ಷದಿಂದ ಸಮಾಜ ಸೇವೆ ಮಾಡ್ತಾ ಬಂದಿದೆ ನಮ್ಮೊಟ್ಟಿಗೆ ಇರುವಂತಹ ಅಲಿಶಾ ಅಮಿನ್ ಕೋ ಫೌಂಡರ್ ದಿ ವಾಯ್ಸ್ ಆಫ್ ಬ್ಲಡ್ ಡೋನರ್ಸ್ ನಮ್ಮ ವಕೀಲರಾದಂತಹ ಇಸ್ಮಾಯಿಲ್ ಶಾಫಿಯವರು ಅದೇ ಥರ ನಮ್ಮ ಬ್ಲಡ್ ಇನ್ಚಾರ್ಜ್ ಆದಂತಹ ನಜೀರ್ ದರ್ಲೆಗಟ್ಟೆ ಇವರೆಲ್ಲರೂ ನಮ್ಮ ಈಗ ನಿಮ್ಮ ಮುಂದೆ ಇದ್ದಾರೆ ನನ್ನ ಮೇಲೆ ಒಂದು ಸಣ್ಣ ಅಪವಾದ ಸಿದ್ದಿಕ್ ಅಲ್ ಅಲ್ ಮದೀನಾ ಚಾರಿಟೇಬಲ್ ಟ್ರಸ್ಟ್ ಇದರ ಅಧ್ಯಕ್ಷರಾದಂತಹ ಪಾಂಡವರ ಕಲ್ಲು ಸಿದ್ದಿ ಪಾಂಡವರ ಕಲ್ಲು ನನ್ನ ಮೇಲೆ ಸುಳ್ಳು ಮೊಕದ್ದಮೆಗಳನ್ನು ಪುಂಜಲ್ಕಟ್ಟೆ ಸ್ಟೇಷನ್ನಲ್ಲಿ ಎಫ್ ಐ ಆರ್ ಮಾಡಿಸಿದ್ದಾರೆ ವಿಶೇಷಿಷ್ಟೆ ನಮ್ಮ ಇನ್ನೊಂದು ಸಂಸ್ಥೆಯವರು ಮೀನ್ಸ್ ಆಸಿಫ್ ಆಪತ್ ಬಾಂಧವ ಅವರು ನನಗೆ ಕಾಲ್ ಮಾಡ್ತಾರೆ ಕಾಲ್ ಮಾಡಿ ಹೇಳ್ತಾರೆ ನಿಮ್ಮ ಊರಲ್ಲಿ ಒಂದು ಹುಡುಗಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಏನಾದರೂ ಸಹಾಯ ಮಾಡಬೇಕಂತೇಳಿ ನೋಡಿ ಪತ್ರಕರ್ತರೇ ನನಗೆ ಮಾತಾಡಲಿಕ್ಕೆ ಸರಿ ಸ್ವಚ್ಛವಾಗಿ ಮಾತಾಡಲಿಕ್ಕೆ ಗೊತ್ತಿಲ್ಲ ಅದು ನೀವು ನಮ್ಮನ್ನು ಶ್ರಮಿಸಬೇಕು ಏಕೆಂದರೆ ಮಾತಾಡಿ ಸಹ ನನಗೆ ಗೊತ್ತಿಲ್ಲ ಜಾಸ್ತಿ ಹದಿನೆಂಟು ವರ್ಷದಿಂದ ನಾನು ಸಮಾಜ ಸೇವೆ ಮಾಡ್ತಾ ಬಂದಿದ್ದೇನೆ ಹತ್ತು ವರ್ಷದಿಂದ ನನ್ನ ಆಫೀಸ್ ಅದೇ ಸ್ಥಳದಲ್ಲಿ ಇದೆ ಆಸಿಫ್ ಆಪದ ಬಾಂಧವ ನನಗೆ ಕಾಲ್ ಮಾಡಿ ಹೇಳ್ತಾನೆ ಒಂದು ಹುಡುಗಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಏನಾದರೂ ಒಂದು ಮಾಡಿ ಸಹಾಯ ಮಾಡಬೇಕಂತೇಳಿ ನಾನು ಕೇಳಿದೆ ಅವ್ರಿಗೆ ಏನು ಅನ್ಯಾಯ ಆದದ್ದು ಅಂತೇಳಿ ಆವಾಗ ನಾನು ಏನಾದರೂ ಪ್ರೂಫ್ ಇದೆ ಅಂತ ಆಸಿಫ್ ಆಪತ್ ಬಾಂಧವನ ಹತ್ರ ಕೇಳ್ತಾನೆ ಕೇಳ್ತೇನೆ ನಾನು ಆವಾಗ ಅವನ ಮೊಬೈಲಲ್ಲಿ ಇದ್ದದನ್ನೆಲ್ಲ ಅವನು ನನಗೆ ಕೊಡ್ತಾನೆ ಅವನು ಮತ್ತು ಸಿದ್ದಿಕ್ ಪಾಂಡವರ ಕಲ್ಲು ಏನು ಚಾಟಿಂಗ್ ಮಾಡ್ತಾರೆ ಅದನ್ನು ನಮಗೆ ತೋರಿಸ್ತಾರೆ ಆವಾಗ ನನಗೆ ಬೇಸರಾಗಿ ಗುರುವಾರ ರಾತ್ರಿ ನಾನು ಕಾಲ್ ಮಾಡ್ತೇನೆ ಗುರುವಾರ ರಾತ್ರಿ ಕಾಲ್ ಮಾಡಿ ನಾನು ಕೇಳ್ತೇನೆ ಸಿದ್ದಿಕ್ಕರೆ ನಮ್ಮ ಒಳ್ಳೆಯ ಲ್ಯಾಂಗ್ವೇಜನ್ನೇ ನಾನು ಯೂಸ್ ಮಾಡಿದ್ದೇನೆ ನಾನು ಬಯೂ ಇಲ್ಲ ಅವನಿಗೆ ಥ್ರೆಟ್ಟೂ ಕೊಟ್ಟಿಲ್ಲ ಹನಿ ಟ್ರ್ಯಾಪ್ನೂ ಮಾಡಿಲ್ಲ ನಾನು ಒಂದು ಒಳ್ಳೆಯ ಸಮಾಜ ಸೇವೆಯ ದೃಷ್ಟಿಯಲ್ಲಿ ನಾನು ಸಿದ್ದಿಕ್ ಪಾಂಡವರ ಕಲ್ಲಿಗೆ ನಾನು ಕಾಲ್ ಮಾಡಿದ್ದೇನೆ ವಿನಾ ಯಾವ ಉದ್ದೇಶವನ್ನೂ ನಾನು ಇಟ್ಟುಕೊಳ್ಳಿಲ್ಲ ಸಿದ್ದಿಕ್ ಪಾಂಡವರ ಕಲ್ಲು ಕಾಲ್ ಮಾಡಿ ನಾನು ಕಾಲ್ ಮಾಡುವಾಗ ಸಿದ್ದಿಕ್ ಪಾಂಡವರ ಕಲ್ಲು ಹೇಳ್ತಾರೆ ನಾನು ಮಾಡಿದ್ದು ತಪ್ಪು ಹೌದು ನಾನು ಅವಳಿಗೆ ಚಾಟಿಂಗ್ ಮಾಡಿದ್ದು ಹೌದು ಆವಾಗ ನೀವು ಒಂದು ಕೆಲಸ ಮಾಡು ಮದುವೆಗೆ ಇರುವುದು ಮೂರು ದಿವಸ ಏನಾದರೂ ಒಂದು ಸಹಾಯ ಮಾಡುವಂತ ಹೇಳಿ ನಾನು ಸಿದ್ದಿಕ್ ಪಾಂಡವರ ಕಲ್ಲಿಗೆ ನಾನು ಕಾಲ್ ಮಾಡಿದ್ದೇನೆ ವಿನಃ ಅದರಲ್ಲಿ ಯಾವ ಧಮ್ಕಿನೂ ಹಾಕಿಲ್ಲ ಯಾವ ಥ್ರೆಟ್ಟೂ ಕೊಟ್ಟಿಲ್ಲ ಯಾವ ಹನಿ ಟ್ರ್ಯಾಪ್ನೂ ಮಾಡಿಲ್ಲ ದೊಡ್ಡ ಒಂದು ಅಪವಾದ ನನ್ನ ಮೇಲೆ ಮಾಡಿದ್ದಾರೆ ಅವನ ಮೇಲೆ ಒಂದು ದೊಡ್ಡ ಸಂಸ್ಥೆ ಇದೆ ದಿ ವಾಯ್ಸ್ ಆಫ್ ಬ್ಲಡ್ ಡೋನರ್ಸನ್ನು ಕೆಳಗೆ ಎಲೆ ಎಲಿಯಬೇಕಂತೇಳಿ ಅವರ ಒಟ್ಟಿಗೆ ಒಂದು ಸಮಸ್ಯೆ ದುಡಿತಾ ಇದೆ ಅವರ ಮರ್ಯಾದೆ ಹೋಗಬಾರ್ದು ಹೇಳಿ ನನ್ನ ಮೇಲೆ ನ ಅವನು ಮಾಡಿದ ಎಲ್ಲ ತಪ್ಪುಗಳನ್ನು ನನ್ನ ತಲೆಯ ಮೇಲೆ ಹಾಕಿದ್ದಾನೆ ಅವನು ಮಾಡಿದ ಎಲ್ಲ ಚಾಟಿಂಗ್ ನನ್ನ ಹತ್ರ ಇದೆ ರೂಮ್ಗೆ ಬರಬೇಕು ಬೇಡದ ಪಾರ್ಟ್ಸ್ಗಳನ್ನು ನೀನು ತೋರಿಸಬೇಕು ಅಂತೇಳಿ ಅವನು ಮಾಡಿದ ಚಾಟಿಂಗಲ್ಲಿ ನನ್ನ ಹತ್ರ ಇದೆ ಅದನ್ನು ನೋಡಿ ಬೇಸರವಾಗಿ ಅವನಿಗೆ ಕಾಲ್ ಮಾಡಿದ್ದೇನೆ ವಿನಃ ಅವನು ಬರೆದದಕ್ಕೆ ಆ ಹುಡುಗಿಯ ಜಮಾತ್ನ ಅಧ್ಯಕ್ಷನ ಹತ್ರ ಹೋಗಿ ನಾನು ಹೇಳ್ತೇನೆ ನಾನು ನನಗೆ ಬಂದ ಮ್ಯಾಟ್ರೇ ಅಲ್ಲ ನಮ್ಮದು ದಿ ವಾಯ್ಸ್ ಆಫ್ ಬ್ಲಡ್ ಡೋನರ್ಸ್ ವಾಯ್ಸ್ ಆಫ್ ಟ್ರಸ್ಟ್ಗೆ ಬಂದ ಕೇಸೇ ಅಲ್ಲ ಇದು ಒಬ್ಬರಿಗೆ ಸಹಾಯ ಮಾಡಬೇಕಂತ ಉದ್ದೇಶದಲ್ಲಿ ಅವನು ನನ್ನೊಟ್ಟಿಗೆ ಹೇಳಿದ್ದಾನೆ ಅವಾಗ ನಾನು ಹೇಳಿದ್ದೆ ಇದಕ್ಕೆ ಡೈರೆಕ್ಟ್ ನನಗೆ ಇನ್ವಾಲ್ವ್ಮೆಂಟ್ ಆಗಲಿಕ್ಕೆ ಆಗೋದಿಲ್ಲ ಆ ಹುಡುಗಿ ನಿಮ್ಮೊಟ್ಟಿಗೆ ಬಂದು ಹೇಳಿದ್ದನ್ ಅಂತ ಹೇಳಿದೆ ಅವಾಗ ನಾನು ಏನು ಮಾಡಿದ್ದೆ ಮಧ್ಯಾಹ್ನ ನಮಾಜ್ ಮಾಡಿದ ಮೇಲೆ ಅವನನ್ನು ಮತ್ತೆ ಅವರೊಟ್ಟಿಗೆ ಇಬ್ಬರು ಇದ್ದರು ಅವರನ್ನು ತೆಕ್ಕೊಂಡು ಮಸೀದಿಯ ಅಧ್ಯಕ್ಷನ ಹತ್ರ ನಾನು ಹೋಗಿ ಮಾತಾಡ್ತೇನೆ ಆಸಿಫ್ ಆಪತ್ ಬಾಂಧವ ಮತ್ತು ಮಸೀದಿ ಅಧ್ಯಕ್ಷರು ಕಲಂಕುಶವಾಗಿ ಮಾತಾಡ್ತಾರೆ ನಾನು ಕೈಕಟ್ಟಿ ಈಗ ಅವರ ಎದುರುಗಡೆ ಈಗ ಕೂತ್ಕೊಂಡಿದ್ದೇನೆ ಮಸೀದಿ ಅಧ್ಯಕ್ಷರು ಹೇಳ್ತಾರೆ ಇವತ್ತು ಕೇಸ್ ಏನು ಮಾಡುವುದು ಬೇಡ ಎರಡು ದಿವಸ ಬಿಟ್ಟು ಅವ್ರಿಗೆ ಮದುವೆ ಇದೆ ಸೋಮವಾರ ಹೋಗಿ ನಾನು ಕಂಪ್ಲೇಂಟ್ ಕೊಡ್ತೇನೆ ಅಂತೇಳಿ ಆವಾಗ ಮಸೀ ಮಸೀದಿ ಅಧ್ಯಕ್ಷರಿಗೆ ಅದೇ ಶುಕ್ರವಾರ ಪುಂಜಲ್ಕಟ್ಟೆ ಸ್ಟೇಷನಿಂದ ಕಾಲ್ ಬರ್ತದೆ ಪೊಲೀಸ್ ಅವರಿಂದ ಈ ಹುಡುಗಿಯನ್ನು ಮೇಲೆ ಹುಡುಗಿಯ ಮೇಲೆ ಕಂಪ್ಲೇಂಟ್ ಆಗಿದೆ ನೀವು ಬಂದು ಇದನ್ನು ಸರಿ ಮಾಡಬೇಕಂತೇಳಿ ಆವಾಗ ಮಸೀದಿ ಅಧ್ಯಕ್ಷರು ಹೇಳ್ತಾರೆ ನಾವು ಈಗ ಬರಲಿಕ್ಕೆ ಆಗೋದಿಲ್ಲ ಮದುವೆ ಆದ ಮೇಲೆ ಸೋಮವಾರ ನಾವು ಬರ್ತೇವೆ ಅಂತೇಳಿ ಅದರ ಮೇಲೆ ಏನಾಯಿತು ಅಂತ ನನಗೆ ಗೊತ್ತಿಲ್ಲ ಸಿದ್ದಿಕ್ ಪಾಂಡವರ ಕಲ್ಲು ಪೊಲೀಸ್ನ ಅವನು ಏನು ಮಾಡ್ತಾನೆ ಅಂದರೆ ಶುಕ್ರವಾರ ನೆಕ್ಸ್ಟ್ ಡೇ ಶನಿವಾರ ನನಗೊಂದು ಮೆಸೇಜ್ ಬರ್ತದೆ ಅವನು ಸುಸೈಡ್ ಮಾಡಿದ್ದಾನಂತೇಳಿ ಸುಸೈಡ್ ಮಾಡಿದ್ದಾನೆ ನಾವು ಅದಕ್ಕೆ ಪ್ರಚಾರ ಕೊಡಲಿಲ್ಲ ಅವನಿಗೆ ನಾವು ಕಾಲೂ ಮಾಡಿಲ್ಲ ಅವನಿಗೆ ನಾನು ಧಮಕಿಯೂ ಹಾಕಿಲ್ಲ ಸುಮ್ಮನೆ ಹೋಗಿ ಅವನು ಸುಸೈಡ್ ಮಾಡಿದ್ದಾನೆ ಯಾಕೆಂದರೆ ಅವನು ಮಾಡಿದ ತಪ್ಪನ್ನು ಮರೆಮಾಚಲಿಕ್ಕೆಗೋಸ್ಕರ ನನ್ನ ಮೇಲೆ ಅಪವಾದ ಮಾಡಿದ್ದಾನೆ ವಿನಃ ನಂದು ಯಾವ ಸಾಕ್ಷಿನೂ ಇಲ್ಲ ಕೆಲವರು ಹೇಳ್ತಾರೆ ನನ್ನ ಮೊಬೈಲ್ ಸ್ವಿಚ್ ಆಫ್ ಇತ್ತು ನಾನು ಪರಾರಿಯಾಗಿದ್ದೇನೆ ಅಂತ ಹೇಳಿ ಬೈ ಗಾಡ್ ನಾನು ಹೇಳುವಂಥದ್ದು ಪೊಲೀಸ್ನವರು ನನಗೆ ಒಂದು ಕಾಲ್ ಮಾಡಿ ನನ್ನ ಹತ್ರ ರೆಕಾರ್ಡ್ ಇದೆ ಪೊಲೀಸ್ನವರು ಹೇಳ್ತಾರೆ ನನ್ನ ಹತ್ರ ಏ ನೀನು ಅವನನ್ನೆಲ್ಲ ಏಕೆ ನೀನು ವೈರಲ್ ಮಾಡ್ತೀಯಾ ನಿನ್ನ ಮೇಲೆ ಏನು ಎಫ್ ಐ ಆರ್ ಆಗಲಿಲ್ಲ ನಾ ಹೇಳಿದೆ ನಾನು ವೈರಲ್ ಮಾಡಿದ್ದು ಹೌದು ನನ್ನ ಮೇಲೆ ಎಫ್ ಐ ಆರ್ ಆದ ಮೇಲೆ ಅವನು ಏನು ಮಾಡಿದ್ದಾನೆ ಇನ್ನೊಬ್ಬ ಅವರು ನನಗೆ ಕಳಿಸಿದ್ದನ್ನು ನಾನು ವೈರಲ್ ಮಾಡಿದ್ದೇನೆ ವಿನಃ ನಾನಾಗಲಿ ಸಿದ್ದಿಕ್ ಪಾಂಡವರ ಕಲ್ ಕಲ್ಲು ಆಗಲಿ ಏನು ವೈರತ್ವ ಇಲ್ಲ ನನಗೆ ಅವನ ಪರಿಚಯವಿಲ್ಲ ಆ ಹುಡುಗಿಯ ಪರಿಚಯವೂ ನನಗೆ ಇಲ್ಲ ಏನಿದ್ರೇನು ಮಾನವೀಯತೆ ದೃಷ್ಟಿಯಲ್ಲಿ ನಾನು ಆ ಹುಡುಗಿಗೆ ಹೆಲ್ಪ್ ಮಾಡಿದ್ದೇನೆ ವಿನಃ ನನ್ನ ಎಂಟೈರ್ ಲೈಫಲ್ಲಿ ಹದಿನೆಂಟು ವರ್ಷದ ಸಮಾಜ ಸೇವೆ ಹದಿನೆಂಟು ವರ್ಷ ನಾನು ಸಮಾಜ ಸೇವೆ ಮಾಡ್ತಾ ಬಂದಿದ್ದೇನೆ ಕಂದುಕದಲ್ಲಿರುವಾಗಲೇ ನಾನು ಸಮಾಜ ಸೇವೆ ಮಾಡ್ತಾ ಮಾಡ್ತಾ ನಾನೊಂದು ಪಾಯಿಂಟ್ಗೆ ಬಂದು ಮುಟ್ಟಿದ್ದು ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ ಸಮಾಜ ಮುಖವಾಡವನ್ನು ಹಾಕಿ ಹತ್ರನು ಹಣವೂ ಕೇಳಿಲ್ಲ ಬಯೂ ಇಲ್ಲ ನನ್ನ ಆಫೀಸಿಗೆ ಬರುವಂಥದ್ದು ನೈಂಟಿ ಪರ್ಸೆಂಟ್ ಮಹಿಳೆಯರಾಗಿದ್ದಾರೆ ಮಸೀದಿಯ ಎಲ್ಲ ಜಾತಿಯ ಎಲ್ಲ ವರ್ಗದವರು ನನ್ನ ಆಫೀಸ್ಗೆ ಬಂದು ಯಾರಾದ್ರತ್ರ ಮಹಿಳೆಯವರು ಬಂದು ಯಾರಿಗಾದರೆ ನಾನು ಮಿಸ್ಬಿಹೇವ್ ಮಾಡಿದರೆ ಅಥವಾ ನಾನ್ ಸೆನ್ಸ್ ಮೆಸೇಜ್ ಮಾಡಿದರೆ ಎಂಟೈರ್ ಲೈಫಲ್ಲಿ ಹತ್ತು ವರ್ಷ ಇತ್ತು ನನ್ನ ಸಮಸ್ಯೆಯನ್ನು ಹಾಕಿ ಅದಕ್ಕಿಂತ ಮೊದಲು ನಾನು ಮಾಡ್ತಾ ಇದ್ದೇನೆ ಸಮಾಜ ಸೇವೆ ಒಂದು ಒಂದು ಬ್ಯಾನರ್ ಅಡಿಯಲ್ಲಿ ನಾನು ಹತ್ತು ವರ್ಷ ಇತ್ತು ಮಾಡ್ತಾ ಬಂದದ್ದು ಎಷ್ಟೋ ಮಹಿಳೆಯರು ಬಂದು ಹೋಗಿದ್ದಾರೆ ಅವರಿಗೆ ಏನಾದರೂ ಒಂದು ಮೆಸೇಜ್ ಅನಾವಶ್ಯಕ ನಾನ್ ಸೆನ್ಸ್ ಮೆಸೇಜ್ ಮಾಡಿದರೆ ನಾನು ದಯವಿಟ್ಟು ನಾನು ಪತ್ರ ಪತ್ರಕರ್ತರ ಹತ್ರ ವಿದ ವಿನಂತಿ ಮಾಡ್ತಾ ಇರ್ತೇನೆ ಅಂಥವರು ನಿಮ್ಮೊಟ್ಟಿಗೆ ಏನಾದರೂ ರೌಫ್ ಈಗ ಮಾಡಿದ್ದಾನೆ ಅಲ್ಲ ಆ ಥರ ಮಾಡಿದ್ದಾನೆ ಮೆಸೇಜ್ ಮಾಡಿದ್ದಾನೆ ಅಂತ ಹೇಳಿದರೆ ದಯವಾಗಿ ನಾನು ಹೇಳ್ತಾ ಬಂದರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಲಿ ನಾನು ಅಂತ ಎಂಟೈರ್ ಲೈಫಲ್ಲಿ ಯಾವ ಒಪ್ಪದೂ ನಾನು ಸಮಾಜಕ್ಕೆ ಮಾಡಿಲ್ಲ ಇದು ಏಕೆ ಹೇಳ್ತೇನೆಂದರೆ ನಾನು ಪ್ರೆಸ್ ಮೀಟ್ ಕರೆಯುವುದು ಕರೀಲಿಕ್ಕೆ ಇರಲಿಲ್ಲ ನನ್ನ ಎಲ್ಲ ಸ್ನೇಹಿತರು ಹೇಳ್ತಾರೆ ರೋಫ್ನವರೇ ನಿಮ್ಮ ಮೇಲೆ ದೊಡ್ಡ ಒಂದು ಅಪವಾದ ಆಗಿದೆ ಅಲ್ಲ ನೀವೊಂದು ಪ್ರೆಸ್ ಕಾನ್ಫರೆನ್ಸ್ ಕರೀಬೋದಂತೇಳಿ ಯಾಕೆ ಅಷ್ಟು ಈಜೆಯಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಕರೀಲಿಕ್ಕೆ ಆಗೋದಿಲ್ಲ ಏಕೆಂದರೆ ನಮ್ಮ ಮೇಲೆ ಅಪವಾದ ಇದೆ ನನ್ನ ಮೇಲೆ ಎಫ್ ಐ ಆರ್ ಡೈರೆಕ್ಟಾಗಿ ಅವ ನಿಜವಾಗಿಯೂ ಹೇಳ್ತೇನೆ ಅವರನ್ನು ನಾನು ಬ್ಲೇಮ್ ಮಾಡುವುದಿಲ್ಲ ಸತ್ಯವಾಗಿಯೂ ನಾನು ಬ್ಲೇಮ್ ಮಾಡುವುದಿಲ್ಲ ಅವನು ಮಿಸ್ಗೈಡ್ ಮಾಡಿ ಪೊಲೀಸನ್ನೇ ಮಿಸ್ಗೈಡ್ ಮಾಡಿದ್ದಾನವ ಏಕೆಂದರೆ ಎಲ್ಲ ಪ್ರೂಫ್ ಇಟ್ಟು ನಾನು ತೋರಿಸ್ತೇನೆ ಅವನು ಒಂದು ಮೆಸೇಜ್ ಮಾಡ್ತಾನೆ ಸಿದ್ದಿಕ್ ಪಾಂಡವರ ಅವರ ಕಲ್ಲು ನಕ್ಕಿ ಇಂಡು ಜಾವು ವಿಡಿಯೋ ಕಾಲ್ ಹಾಕಿ ಓಕೆ ಇಂಡು ನಾನು ರೂಮಲು ಒರ್ತಮೆ ಇಕ್ಕರೆ ಯಾವ ಬೇಜಲ್ಲಿ ಅವನು ಸೆಕ್ಸುವಲ್ ಆಗಿ ಅವ ಹುಡುಗಿ ಪಾಪದ ಹುಡುಗಿ ಹತ್ರ ಅವನು ಯಾವ ಬೇಜಲ್ಲಿ ಅವ ಈ ಥರ ಚಾಟ್ ಮಾಡಿದ್ದಾನೆ ಆ ಹುಡುಗಿ ಹೋದದ್ದು ಸಹಾಯ ಮಾಡಲಿಕ್ಕೆ ಸಹಾಯ ಕೇಳಲಿಕ್ಕೆ ಪಾಪದ ಹುಡುಗಿ ಅವರ ಮನೆಗೆ ಹೋಗಿದ್ದೇನೆ ನಾನು ಸಣ್ಣ ಮನೆ ನಿಜವಾಗಿಯೂ ಹೇಳ್ತೇನೆ ಅಂತಹ ಎಷ್ಟೋ ಮನೆಗಳಿಗೆ ನಾನು ಭೇಟಿ ಕೊಟ್ಟಿದ್ದೇನೆ ಸಹಾಯವನ್ನು ನಾನು ಮಾಡಿದ್ದೇನೆ ಈ ಪತ್ರಕರ್ತರಿಗೆ ನಾನು ಸತ್ಯವನ್ನೇ ಹೇಳ್ತೇನೆ ಸಮಾಜಗೋಸ್ಕರ ನಾನು ಬಹಳ ದೊಡ್ಡ ಕೋಡುಗೆಯನ್ನು ನೀಡಿದ್ದೇನೆ ನಾನು ಎಲ್ಲಿನೂ ದೊಡ್ಡಾತಿಗೆ ಮಾಡಿಲ್ಲ ನನ್ನ ಸಮಾಜ ಸೇವೆಯ ಮುಖವಾಡ ಹಾಕಿ ಯಾರಿಗೆ ಅನ್ಯಾಯನೂ ಮಾಡಿಲ್ಲ ಈ ಸಿದ್ದಿಕ್ ಪಾಂಡೆ ಕಲ್ಲು ನನ್ನ ಮೇಲೆ ಏನು ಅಪವಾದ ಮಾಡಿದ್ದಾನೆ ಸತ್ಯಕ್ಕೆ ದೂರವಾದದ್ದು ಅಂತ ನಾನು ಹೇಳ್ತೇನೆ ಯಾಕೆಂದರೆ ನನ್ನೊಟ್ಟಿಗೆ ಬಹಳ ಕಣ್ಣೀರನ್ನು ತೆಗೊಂಡು ನನ್ನ ಆಫೀಸ್ಗೆ ಬರ್ತಾರೆ ಸತ್ಯವಾಗಿಯೂ ನಾನು ಯಾರ ಹತ್ರನೂ ಮಿಸ್ಗೈಡ್ ಮಾಡಿಲ್ಲ ಮಿತ್ರರೇ ನನ್ನ ಮೇಲೆ ಒಂದು ಸುಳ್ಳು ಅಪವಾದ ಮಾಡಿದರೆ ಅದನ್ನು ನೀವು ಪತ್ರಕರ್ತರು ಸಮಾಜಕ್ಕೆ ತೋರಿಸಬೇಕಂತ ಹೇಳ್ತೇನೆ ನಾನು ಸಿದ್ದಿಕ್ ಪಾಂಡವರ ಕಲಿ ಅಪವಾದವೂ ಮಾಡುವುದಿಲ್ಲ ಇಷ್ಟುವರೆಗೆ ಎಂಟೈರ್ ಲೈಫಲ್ಲಿ ನನ್ನ ವೃತ್ತಿ ಜೀವನದಲ್ಲಿ ಎಲ್ಲಿನೂ ಅಪವಾದ ಯಾರೂ ಮಾಡಿಲ್ಲ ಪತ್ರಕರ್ತರು ಎಲ್ಲರೂ ನನ್ನ ಆಫೀಸ್ಗೆ ಬಂದಿದ್ದಾರೆ ನನ್ನನ್ನು ನಾವು ಮಾಡಿದ ಸಮಸ್ಯೆ ಎಲ್ಲ ಸೇವೆಗಳನ್ನು ಪತ್ರಕರ್ತರು ತೋರಿಸಿದ್ದಾರೆ ಸಹಕಾರವನ್ನು ಮಾಡಿದ್ದಾರೆ ನನಗೆ ದಯವಾಗಿ ನಾನು ಹೇಳುವಂಥದ್ದು ಸಮಾಜ ಸೇವೆ ಮಾಡುವವರಿಗೆ ಇಂತಹ ಅಪವಾದಗಳನ್ನು ಮಾಡಬೇಡಿ ಏನಾದರೂ ಪ್ರೂಫ್ ಇದ್ದರೆ ಹತ್ತಿರದ ಸ್ಟೇಷನ್ ಇದೆ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡ್ಬೋದಿತ್ತು